ನಮಸ್ತೆ. ವಿಷಯ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ 2 ಗಣಿತ 250 ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ_9, 2538 ಮತ್ತು 5823ರಲ್ಲಿ 5ರ ಸ್ಥಾನ ಬೆಲೆಗಳ ನಡುವಿನ ಅಂತರ. ಉತ್ತರ ಎ 4500, ಉತ್ತರ ಬಿ 10, ಉತ್ತರ ಸಿ 0, ಉತ್ತರ ಡಿ 5500. ಸೊ ಇಲ್ಲಿ ಒಂಬತ್ತನೇದು. ಈಗ 2538, ಇದರಲ್ಲಿ 5ರ ಸ್ಥಾನ ಎಲ್ಲಿದೆ? 100ರಲ್ಲಿದೆ ಅಲ್ವಾ? ಹಾಗಾಗಿ ಇದು 500 ಅಂತ ಅನ್ನಿಸ್ಕೊಳ್ಳುತ್ತೆ. ನೆಕ್ಸ್ಟು 5823, 5 ಯಾವ ಸ್ಥಾನದಲ್ಲಿದೆ? ಸಾವಿರದ ಸ್ಥಾನದಲ್ಲಿದೆ. ಅಲ್ಲಿಗೆ 5 ಇಂಟು 1000 ಅಂತ ಹೇಳಿದ್ರೆ 5000. ಇದೆರಡರದ್ದು ವ್ಯತ್ಯಾಸ ಕಂಡುಹಿಡಿಬೇಕು ಅವ್ರು ಕೇಳಿರೋದು. ಸೊ ಅಂತರ ಏನು ಅಂತ ಕೇಳಿದ್ದಾರೆ. ಅಂತರ ಅಂದರೆ ವ್ಯತ್ಯಾಸ, ಗೊತ್ತಾಯ್ತಲ್ಲ? ಇದೆರಡರದ್ದು ಅಂತರ ಏನು ಅಂದರೆ 4500. ಇದರದ್ದು ಅಂತರ ಅಥವಾ ವ್ಯತ್ಯಾಸ 4500. ಸೊ ಅಲ್ಲಿಗೆ ಉತ್ತರ ಎ, ಸರಿಯಾದ ಉತ್ತರ ಎ. ನಮಸ್ತೆ, ಧನ್ಯವಾದಗಳು.